ಒಂದು ಕಿಡ್ನಿಯಿಂದ ಎರಡನೇ ಕಿಡ್ನಿಗೂ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಅವನಿಗೆ ಡಯಾಲಿಸಿಸ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಹೇಳಿ ಗ್ಯಾರಂಟಿನೇ ಕೊಟ್ಟಿರಲಿಲ್ಲ.
ನವಗ್ರಹಗಳಿಗೆ ಅಧಿಪತಿಯಾಗಿರುವ ಶನೀಶ್ವರ ಸ್ವಾಮಿಯ ಪವಾಡ.
ರಿಜಿಸ್ ಮಾಡುತ್ತವು ಮತ್ತೆ ಇದಾಗ್ಬಿಟ್ಟಿತ್ತು. ಆಪರೇಷನ್ ಮಾಡಬೇಕು, ಉಳ್ಕದೇ ಇಲ್ಲ ಅಂತ ಹೇಳಿದ್ರು. ಡಾಕ್ಟ್ರು ಉಳಿಯೋದೇ ಇಲ್ಲ ಅಂತ ಹೇಳಿದ್ರು ನಮ್ಮ ಪಾಪುಗೆ.
ಇರೋದಕ್ಕೆ ಜಾಗ ಮತ್ತು ತಿನ್ನೋದಕ್ಕೆ ಅನ್ನ ಇಲ್ಲದ ಸಮಯದಲ್ಲಿ ದಾರಿ ತೋರಿಸಿದ ಈ ಸ್ವಾಮಿ.
ಸ್ವಾಮಿ 18 ವರ್ಷ ಆಯ್ತು ನಮ್ಮ ಮೇಲೆ ಬರಕ್ ಹಿಡಿದು. ನಾವು 18 ವರ್ಷ ಆದ್ರೂ ಕೂಡ ನಾವು ಮಾಡ್ತಿರ್ಲಿಲ್ಲ. ಯಾತಕ್ ಮಾಡ್ತಿರ್ಲಿಲ್ಲ ಅಂದ್ರೆ ನಮ್ಗೆ ಇರಕ್ಕೆ ಜಾಗ ಇಲ್ಲ, ಬಾಡಿಗೆ ಮನೆ ಇರೋದು, ನಮ್ಗೆ ಯಾರು ಬಾಡಿಗೆ ಮನೆ ಕೊಡಲ್ಲ ಅಂತ ನಾವು ಸ್ವಾಮಿನ ಮಾಡ್ತಿರ್ಲಿಲ್ಲ ನಾವು.
ಮನೆಯಲ್ಲಿಯೇ ನೆಲೆಸಿ ಭಕ್ತಾದಿಗಳಿಗೆ ದಾರಿದೀಪವಾಗುತ್ತಿದ್ದಾರೆ ಸತ್ಯಧರ್ಮಸ್ವರೂಪ shaneshwara swami.
Sir, ನಾನು ಇಲ್ಲಿ ದೇವಸ್ಥಾನಕ್ಕೆ ಬಂದ ಮೇಲೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡೆ. ಕೆಲಸ ಕಾರ್ಯಗಳೆಲ್ಲ ಕೈ ಹಿಡೀತು ನನ್ಗೆ. ನಾನು ಏನೇನು ತಪ್ಪು ಕೆಲಸ ಮಾಡ್ತಾ ಇದ್ನೋ ಅದೆಲ್ಲ ಬಿಟ್ಬಿಟ್ಟು ಈಗ ಒಳ್ಳೆ ಕೆಲಸ ಮಾಡ್ಕೊಂಡು ಮನೆ, ಅವಾಗ ತಂದೆ ತಾಯಿ ಬಿಡು ಅನ್ಕೊಂಡು ನನ್ ಪಾಡ್ ನಾನಿದ್ದೆ. ಈ ದೇವಸ್ಥಾನಕ್ಕೆ ಬಂದು ನಾನು ಆಣೆ ಮಾಡಿದ್ಮೇಲೆ ಇವತ್ತು ಚೆನ್ನಾಗಿ ನನಗೆ ದೇವರು ಚೆನ್ನಾಗಿ ಇಟ್ಟಿದ್ದಾನೆ ಭಗವಂತ.
ಸ್ವಾಮಿಯ ಸನ್ನಿಧಾನದಲ್ಲಿ ನಿಮ್ಮ ರಹಸ್ಯ ಕವಡೆ ಶಾಸ್ತ್ರದ ಮೂಲಕ ತಿಳಿಯುವುದು.
ನನ್ನ ಲೈಫೇ ಇಷ್ಟು ಅಂತ ತೀರ್ಮಾನ ಮಾಡ್ಕೊಂಡವ್ ನೀನು, ನಿಜನಾ? ಈಗ ಏನಾರು ಆಗ್ಬೇಕು, ನಮ್ ಬದುಕ್ಬೇಕು, ಬಾಳ್ಬೇಕು, ನಂಗೆ ಒಳ್ಳೇದಾಗ್ಬೇಕು ಅಂತ ಬಂದಿದ್ಯಾ, ನಿಜನಾ? ನಿಜ ನಿಜಾನು ಸುಳ್ಳ ಸುಳ್ಳೋನು ಬಿಡು. ಇನ್ ಮುಂದೇನಾದ್ರೂ ಮನೆಯವ್ರ ಮಾತು ಕೇಳ್ತೀಯಾ? ನನ್ ಮಾತಿಗೆ ಬೆಲೆ ಕೊಡ್ತೀಯಾ? ನೀನ್ ಚೆನ್ನಾಗ್ ಐತೀಯಾ? ಹಾ, ಇದೇ ಶಿವರಾತ್ರಿ ಮುಡಿ ಕೊಡ್ತೀಯಾ? ಸ್ವಾಮಿ ಹೇಳ್ತಾನೆ, ನಾನು ನಿನ್ ಮಡ್ಲಕ್ ತಂದು ಹಾಕಿದೀನಿ, ನನ್ ಜಾಗ ಕರ್ಸ್ಕೊಂಡಿದೀನಿ, ಇನ್ ಮುಂದಕ್ಕೆ ನಿನ್ ಮಗನ್ನ ನೀನು ಏನ್ ಮಾಡ್ತೀಯ ಅಂತ ಕೇಳ್ತಾನೆ.
ಆಯ್ತು, ತಪ್ಪಾಯ್ತು ಅಂತ ಒಪ್ಕೊಬ್ಬ. ಅದಕ್ಕೆ
ಆ
ತಪ್ಪಾಯ್ತು ಅಂತ ಒಪ್ಕೊ.
ಏನಾದ್ರೂ ಎಣ್ಣೆ ಗಿಣ್ಣೆ ಕುಡ್ದ ಅಂತ ಕೇಳ್ತಾರೆ. ನಾನು ಇಲ್ಲಿಂದ ಹೋದ್ಮೇಲೆ ಅವತ್ತೇ ತಗತಾರ?
V1 ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರಿಯ ವೀಕ್ಷಕರೇ, ಈ ಸನ್ನಿಧಾನದಲ್ಲಿ ಸ್ವಾಮಿ ಹೇಗೆ ಒಲಿದು ಬರ್ತಾರೆ ಎಂದು ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥವಾಗುತ್ತೆ. ಹೌದು, ಮೈ ರೋಮಾಂಚನವೆನ್ನಿಸೋ ವಿಷಯವಿದು. ಇರೋದಕ್ಕೆ ಜಾಗ, ತಿನ್ನೋದಕ್ಕೆ ಅನ್ನ ನೀರು ಇಲ್ಲದೆ ಕುಟುಂಬ ಸಮೇತರಾಗಿ ಬೀದಿ ಪಾಲಾಗಿದ್ದಾಗ ಏನು ಮಾಡೋದು ಅಂತ ಅರಿವಿಲ್ಲದೆ ಇದ್ದಾಗ ಹೀಗೆ ಒಂದು ದಿನ ಜ್ಯೋತಿಷ್ಯದಲ್ಲಿ ತಮಗೆ ಏನಾಗಿದೆ ಅಂತ ಕೇಳಿದಾಗ ತಿಳಿಯುತ್ತೆ, ಸ್ವಾಮಿ ತಮ್ಮ ಮೈ ಮೇಲೆ ಪ್ರವೇಶ ಮಾಡ್ತಾರೆ ಅಂತ. ನಂತರ ಇವರು ಸ್ವಾಮಿಯನ್ನ ಕೇಳಿಕೊಂಡಾಗ ಸ್ವಲ್ಪ ದಿನಗಳಲ್ಲೇ ಅವರಿಗೆ ಇರೋದಕ್ಕೆ ಮನೆ ಹಾಗೂ ನೆಮ್ಮದಿಯ ಜೀವನವನ್ನ ಕೊಡ್ತಾರೆ. ಒಂದು ಸ್ವಾಮಿಯ ಫೋಟೋ ಇಟ್ಟು ದೇವರಿಗೆ ಪೂಜೆಯನ್ನು ಕೂಡ ಮಾಡ್ತಾರೆ. ಸುಮಾರು 18 ವರ್ಷಗಳ ಕಾಲದಿಂದ ಅರ್ಚಕರಾದ ಗಂಗಾಧರ್ ಅವರ ಮೈ ಮೇಲೆ ಸ್ವಾಮಿಯವರು ಪ್ರವೇಶ ಮಾಡುತ್ತಿದ್ದಾರೆ. ಸನ್ನಿಧಾನದಲ್ಲಿ ಸ್ವಾಮಿಯ ಪವಾಡ ನೋಡಿ ಭಕ್ತರುಗಳು ಹೆಚ್ಚಾಗುತ್ತಿದ್ದಾರೆ. ಹಾಗೆ ನಮ್ಮ ವಾಹಿನಿ ಮೂಲಕ ಅವರ ಕಷ್ಟ ಹೇಗೆ ಬಗೆಹರಿಯಿತು ಎಂಬುದನ್ನ ಹಂಚಿಕೊಂಡಿದ್ದಾರೆ.
ಸರ್ ನಮಸ್ತೆ, ನನ್ನ ಹೆಸರು ಗಂಗಾಧರ್ ಅಂತ. ನೀಲಾಂಜನಂ ಸಮಭಾಷಂ ರವಿಪುತ್ರಂ ಮಹಾಗ್ರಜಂ ಛಾಯಾಮಾರ್ತಂಡಂ ಸಂನಮಾಮಿ ಶನೀಶ್ವರಂ. ಇದು ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಸಿಟಿಲಲ್ಲೇ. ಧನ್ಯವಾದಗಳು. ನೋಡಿ ಸರ್, ನಾವು ಮೂಲತಃ ಮೈಸೂರಿನವರು. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ನಾಗಮಂಗಲದಲ್ಲಿ. ನಾಗಮಂಗಲದಲ್ಲಿ ನಾವು ಒಂದು ಕಾಲದಲ್ಲಿ ತಿನ್ನಕ್ಕೆ ಅನ್ನ ಇರಲಿಲ್ಲ ನಮಗೆ. ನಾವು ಭಿಕ್ಷೆ ಬೇಡಿ ಜೀವನ ನಡೆಸ್ತಂಥ ಮನುಷ್ಯ ನಾವು. ನಾನು ಹುಟ್ಟಿ 2 ತಿಂಗಳಿಗೆ ನಮ್ಮ ತಂದೆ ತೀರೋದ್ರು. ತೀರೋದಂಥ ಕಾಲದಲ್ಲಿ ನಮ್ಮ ತಾಯಿ ಅಂಗನವಾಡಿ ಟೀಚರು ತುಂಬ ಕಷ್ಟಪಟ್ಟು ಸಾಕಿದ್ರು ನಮಗೆ. ನಾಗಮಂಗಲ ಜನ ನಮ್ಮನ್ನ ಕೈ ಹಿಡಿದ್ರು. ನಮಗೆ ನಾಗಮಂಗಲದ ಜನ ನಮ್ಮನ್ನ ಕೈ ಬಿಡಲಿಲ್ಲ, ಕೈ ಹಿಡಿದ್ರು. ನಮಗೆ ಇವತ್ತು ನಾವು ಈ ಮಟ್ಟಕ್ಕಿದ್ದೀವಿ ಅಂದರೆ ಈ ಊರಿನ ಜನಗಳು ಸಾಕ್ಷಿ. ಈ ಊರಿನ ಜನಗಳು ಇವತ್ತು ಕೂಡ ನನ್ನ ಬೆನ್ನಿಂದ ಇದ್ದಾರೆ. ಅವರಿಂದ ನಾನು ಇವತ್ತು ಈ ಮಟ್ಟಕ್ಕಿದ್ದೀನಿ. ಸ್ವಾಮಿ 18 ವರ್ಷ ಆಯಿತು ನಮ್ಮ ಮೇಲೆ ಬರಕ್ಕಿಡಿದು. ನಾವು 18 ವರ್ಷ ಆದ್ರೂ ಕೂಡ ನಾವು ಮಾಡ್ತಿರ್ಲಿಲ್ಲ. ಯಾತಕ್ಕೆ ಮಾಡ್ತಿರ್ಲಿಲ್ಲ ಅಂದರೆ ನಮಗೆ ಇರೋಕ್ಕೆ ಜಾಗ ಇಲ್ಲ, ಬಾಡಿಗೆ ಮನೆ ಇರೋದು, ನಮ್ಗೆ ಯಾರು ಬಾಡಿಗೆ ಮನೆ ಕೊಡಲ್ಲ ಅಂತ ನಾವು ಸ್ವಾಮಿನ ಮಾಡ್ತಿರ್ಲಿಲ್ಲ ನಾವು. ಅದರಿಂದ ನನಗೆ ಒಂದ್ಸಲಿ ಆಕ್ಸಿಡೆಂಟ್ ಆಯಿತು. 2011 12ನೇ ಇಸ್ವಿಲಿ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆದಂಥ ಕಾಲದಲ್ಲಿ ಎಲ್ಲೋ ಹೋಗಿ ಒಂದು ಕಡೆ ಶಾಸ್ತ್ರ ಕೇಳ್ದೋ. ಶಾಸ್ತ್ರ ಕೇಳಿದಾಗ ಅವರಂದ್ರು, ಗುರು ಅವರು ದೊಡ್ಡ ಗುರುಗಳು, ಅವರಂದ್ರು, ನೋಡಪ್ಪ ನಿನಗೆ ನೀನೇ 4 ಜನ ಕೇಳ್ಬೋದು, ಇವತ್ತು ನೀನು ನನ್ನ ಹತ್ರಕ್ಕೆ ಬಂದಿದ್ಯಾ, ಅದಕ್ಕೆ ನಾನು ತಮಾಷೆ ಮಾಡಬೇಡಿ ಹೇಳಿ ಗುರುಗಳೇ ಅಂದೆ. ಅದಕ್ಕೆ ಅವರಂದ್ರು, ನೋಡಪ್ಪ ನೀನು ಫಸ್ಟು ಆ ಸ್ವಾಮಿನ ಪೂಜೆ ಮಾಡೋಕ್ಕೆ ನೀನು ಇದು ಮಾಡಪ್ಪ, ಅವಕಾಶ ಮಾಡಿಕೊಡು, ಆ ಸ್ವಾಮಿನ ನೀನು ನಂಬಿ ಆ ಸ್ವಾಮಿನ ಪೂಜೆ ಮಾಡು, ನಿನ್ಗೆ ಎಲ್ಲಾ ರೀತಿಯಲ್ಲೂ ಒಳ್ಳೇದಾಯ್ತಿದೆ ಅಂದ್ರು. ಅವತ್ತು ಕೂಡ ನಮಗೆ ಗಂಧದ ಕಡ್ಡಿ ತರಕ್ಕೂ ನಮಗೆ 10 ರೂಪಾಯಿ ಇರಲಿಲ್ಲ ಸರ್. 10 ರೂಪಾಯಿಗೋಸ್ಕರ ಪರಮಾತ್ಮ ಎಲ್ಲಾನು ಕೊಟ್ಟು ಅವನೇನೆ ಅವತ್ತು ಪೂಜೆ ಮಾಡಿಸ್ಕೊಂಡು ಅವತ್ತು ಮೊದಲನೇ ವರ್ಷ ಬರೀ 25 ಜನಕ್ಕೆ ಅನ್ನದಾನ ಮಾಡಿದ್ದು, ಪುಳಿಯೋಗರೆ ಮಾಡಿ ಅನ್ನದಾನ ಮಾಡಿ ಇವತ್ತು ಈ ಮಟ್ಟಕ್ಕೆ ಸ್ವಾಮಿ ಎಲ್ಲಾರನ್ನೂ ಕರ್ಸ್ಕೊಂಡು ಎಲ್ರಿಗೂ ಒಳ್ಳೇದು ಮಾಡ್ತಾ ಇದ್ದಾನೆ. ಈ ಕ್ಷೇತ್ರದಲ್ಲಿ ಆ ಪರಮಾತ್ಮನ ನಂಬಿ ಯಾರು ಬರ್ತಾರೋ ಅವ್ರಿಗೆಲ್ಲಾ ಕಷ್ಟಗಳು ಬಗೆಹರಿಲಿ, ಆ ಸ್ವಾಮಿ ಎಲ್ಲಾರನ್ನೂ ಚೆನ್ನಾಗಿಟ್ಟಿರ್ಲಿ, ಎಲ್ಲಾರ್ಗೂ ಒಳ್ಳೇದು ಮಾಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲ ಸರ್, ಆ ಸ್ವಾಮಿನ ನಂಬಿ ಬಂದಂಥವ್ರಿಗೆ ಯಾರಿಗೂ ಕೂಡ ಕೆಟ್ಟದಾಗಿಲ್ಲ. ಅವ್ರ ಕೈಲಾದಷ್ಟು ಅವರು ಸ್ವಾಮಿಯವರು ಮಾಡ್ತಾ ಇದ್ದಾರೆ. ಇದರಲ್ಲಿ ನಂದು ಅನ್ನೋದೇನೂ ಇಲ್ಲ, ನಾನು ಅನ್ನೋದೇನಿಲ್ಲ. ಅವ್ರು ಏನ್ ಹೇಳ್ತಾರೋ ಅದನ್ನ ನಾನು ಹೇಳ್ತೀನಿ, ಅದರಂತೆ ಅವ್ರ ಕಷ್ಟಗಳು ಬಗೆಹರಿತವೆ. ಎಷ್ಟೋ ಜನಕ್ಕೆ ಮಕ್ಕಳಿಲ್ದವ್ರಿಗೆ ಮಕ್ಕಳಾಗಿದ್ದಾವೆ. ಇವತ್ತು ಅತ್ತೆ ಮಾವು ನೋಡ್ಕೊತಾ ಇಲ್ಲ ಅಂಥವ್ರಿಗೆ ಎಷ್ಟೋ ಜನ ಸಂಸಾರಗಳು ಒಂದಾಗಿದ್ದಾವೆ, ಗಂಡ ಹೆಂಡತಿ ಸಂಸಾರ ಒಂದಾಗಿದ್ದಾರೆ. ಇವತ್ತು ಎಷ್ಟೋ ಜನಕ್ಕೆ ಏನೇನೋ ನಾನಾ ರೀತಿಗಳ ಕಷ್ಟ ಅಂತ ಹೇಳ್ಕೊಂಬರ್ತಾರೆ. ಆದ್ರೆ ನಾನೇನು ಹೇಳಕ್ಕಾಗಲ್ಲ. ಆ ಪರಮಾತ್ಮನ ನಂಬಿ ಅಂತ ಹೇಳ್ತೀನಿ. ಆ ಪರಮಾತ್ಮನ ನಂಬಿ ಒಂದು ವಿಭೂತಿನ ಒಂದು ಇಂಬೆಹಣ್ಣು ಕೊಡ್ತೀನಿ, ಅವ್ರಿಗೆಲ್ಲ ಕಷ್ಟನೂ ಒಳ್ಳೇದಾಗ್ಲಿ ಅಂತ ಕೊಡ್ತೀನಿ, ಅದು ಒಳ್ಳೇದಾಯ್ತೈತೆ. ಎಷ್ಟೋ ಜನಕ್ಕೆ ಕಂಕಣ ಭಾಗ್ಯ ಕೂಡ ಐತೆ. ಆದ್ರೆ ಆ ಸ್ವಾಮಿ ನಂಬಿ ಒಂದು 12 ವಾರ ಎಳಬತ್ತಿ ಹಚ್ಬೇಕು. 12 ವಾರ ಎಳಬತ್ತಿ ಹಚ್ಚಿದವ್ರಿಗೆ ಮದ್ವೆ ಆಗದವ್ರಿಗೂ ಮದ್ವೆ ಆಗೈತೆ, ಮಕ್ಳಿಲ್ದವ್ರಿಗೆ ಮಕ್ಕಳಾಗೈತೆ. ಇವತ್ತು ಎಷ್ಟೋ ಜನ ನೆಮ್ಮದಿ ಇಲ್ದಲೇ ಈ ಕ್ಷೇತ್ರಕ್ಕೆ ಬಂದವರು ಎಷ್ಟೋ ಇವತ್ತು ನೆಮ್ಮದಿಯಾಗಿದ್ದಾರೆ.
ಇಲ್ಲಿನ ಪ್ರಾಮುಖ್ಯತೆ ಇಲ್ಲಿ ನಡೆಯುವ ಕವಡೆ ಶಾಸ್ತ್ರ. ಕವಡೆ ಶಾಸ್ತ್ರದ ಮೂಲಕ ನಿಮ್ಮ ಭವಿಷ್ಯ ತಿಳಿಯುವುದು. ಪ್ರತಿ ಶನಿವಾರ ಸ್ವಾಮಿಯ ವಾಗ್ದಾನ ಹಾಗೂ ಪೂಜೆಯ ಕಾರ್ಯಕ್ರಮಗಳು ಮತ್ತು ಕವಡೆ ಶಾಸ್ತ್ರವಿರುವುದು. ಪ್ರತಿ ವರ್ಷವೂ ಸ್ವಾಮಿಯ ಜಾತ್ರೆ ಸಹ ನಡೆಸಲಾಗುತ್ತದೆ. ಸ್ವಾಮಿಯ ಮೆರವಣಿಗೆ ನೋಡಲು ಎರಡು ಕಣ್ಣು ಸಾಲದು. ಸ್ವಾಮಿಯವರು ಆಶೀರ್ವಾದ ಪಡೆಯಲು ಸಾಕಷ್ಟು ಭಕ್ತರುಗಳು ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಈ ಬಾರಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯುವುದನ್ನ ಈ ದೃಶ್ಯದಲ್ಲಿ ನೋಡಬಹುದು. ಹಾಗಿದ್ರೆ ಈ ಸ್ಥಳ ಎಲ್ಲಿ ಬರೋದು ಅಂತೀರಾ? ಸತ್ಯಧರ್ಮ ಸ್ವರೂಪ ಶ್ರೀ ಶನೇಶ್ವರ ಸ್ವಾಮಿಯ ದೇವಸ್ಥಾನ ಇರೋದು ಬಡಗೂಡಮ್ಮ ದೇವಸ್ಥಾನದ ಹತ್ತಿರ, ಟ್ಯಾಂಕ್ಫೀಲ್ಡ್ ರೋಡ್, ನಾಗಮಂಗಲ. ಹಾಗೆ ಪ್ರಧಾನ ಅರ್ಚಕರಾದ ಗಂಗಾಧರ್ ಅವರನ್ನ ಭೇಟಿ ಮಾಡಲು ಹಾಗೂ ಮಾಹಿತಿಗಾಗಿ ಇಲ್ಲಿ ಕಾಣುತ್ತಿರುವ ನಂಬರನ್ನ ಸಂಪರ್ಕಿಸಿ. ಹಾಗಿದ್ರೆ ಯಾಕೆ ತಡ ಮಾಡ್ತೀರಾ? ಸ್ವಾಮಿಯವರ ದರ್ಶನ ನೀವು ಸಹ ಪಡೆಯಿರಿ. ನಮಸ್ತೆ.
ಶನಿದೇವರ ಮಹಿಮೆಯ ಬಲ್ಲವರಾರೋ, ಕಂಡವರಾರೋ.
ಅದೇ ನಾವು ಫಸ್ಟು ಅಡ್ಮಿಟ್ ಮಾಡಿದಾಗ ಅವರು ಡಾಕ್ಟ್ರು ಮಾಮೂಲಿ ಪೈಪ್ ಹಾಕಿ ರಿಮೂವ್ ಮಾಡಬೇಕು, ಕಿಡ್ನಿ ಫೇಲ್ಯೂರ್ ಆಗಿಬಿಟ್ಟಿದೆ, ಒಂದು ಕಿಡ್ನಿಯಿಂದ ಎರಡನೇ ಕಿಡ್ನಿಗೂ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಅವನಿಗೆ ಡಯಾಲಿಸಿಸ್ ಮಾಡಬೇಕು, ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳಿ ಗ್ಯಾರಂಟಿನೇ ಕೊಟ್ಟಿರಲಿಲ್ಲ. ಮತ್ತು ವೆಂಟಿಲೇಟರ್ ಇಡಬೇಕು ಅಂತೆಲ್ಲ ಹೇಳಿ ಆಮೇಲೆ ಸರಿ ಅಂದ್ಬಿಟ್ಟು ಸ್ವಾಮಿಗಳು ಮುಂಚೆ ನಮ್ಮ ಅಮ್ಮವ್ರು ಒಂದ್ಸರಿ ಬಂದಿದ್ರು ಇಲ್ಲಿಗೆ, ಅವರು ಹೇಳಿದ್ರು. ನಾವು ಅಲ್ಲಿ ಎಲ್ಲ ದೇವ್ರುಗಳು ನಂಬಿ ಇದು ದೇವರು ಇದಿದೆ ಅವ್ರ ಹತ್ರನೇ ಡೈರೆಕ್ಟಾಗಿ ಹೇಳಿದೆ ಸ್ವಾಮಿಗಳ ಹತ್ರನೇ, ನಾವೆಲ್ಲ ದೇವರು ಮಾಡಿ ಸಾಕಾಗಿದೆ, ನಾವೆಲ್ಲೂ ಬರಲ್ಲ ಸ್ವಾಮಿ ಅಂತ ಹೇಳ್ಬಿಟ್ಟು ಆಮೇಲೆ ಹೇಳಿದ್ರು, ಇದು ಬೇರೆ ಹಾಸ್ಪಿಟಲ್ ಪ್ರಯತ್ನ ಮಾಡಿ ನೀವು, ನಾವು ಇಲ್ಲಿಗೆ ಬನ್ನಿ ನಿಮಗೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಅದರಂತೆಯೇ ಬಂದು ನಾವೊಂದು ಇಲ್ಲಿ ಹೋಗಿದ ತಕ್ಷಣನೇ ಚೆನ್ನಾಗಿ ಆಗಿದೆ. ಈಗ ಅವನಾಗಿದ್ದವನು ಯೂರಿನ್ ಪಾಸ್ ಮಾಡ್ತಾ ಇದ್ದಾನೆ. ಡಾಕ್ಟರ್ಗಳು ಏನು ಹೇಳಿದ್ರು ಅಂದ್ರೆ, ಅವನಿಗೆ ಯೂರಿನ್ದು ಬ್ಲಾಡರೇ ವರ್ಕ್ ಆಗ್ತಾ ಇಲ್ಲ, ಅವನಿಗೆ ಯೂರಿನೇ ಮಾಡ ಪ್ರಾಬ್ಲಮ್ ಆಗ್ಬಿಡುತ್ತೆ, ಸೈಡಲ್ಲಿ ಪೈಪ್ ಹಾಕ್ಬೇಕು ಅಂತ ಹೇಳಿದ್ರು ಅವರು ಆಪರೇಷನ್ ಮಾಡಿಬಿಟ್ಟು.
ಈಗ ತೊಂದರೆ ಇಲ್ಲ. ಅವನಾಗಿದ್ದವನು ಇಲ್ಲಿಗೆ ಬಂದ್ಮೇಲೆ ಅವನೇ ಉಚ್ಚೆ ಮಾಡ್ತಾ ಇದ್ದಾನೆ. ಕಿಡ್ನಿದು ಇನ್ನು ಟೆಸ್ಟ್ ಮಾಡಿಸಿಲ್ಲ. ಒಟ್ಟು ಫಸ್ಟ್ ಯೂರಿನೇ ಪಾಸ್ ಮಾಡ್ತಿರ್ಲಿಲ್ಲ ಅವನು, ಅವನಾಗಿದ್ದವನು ಇವಾಗ ಮಾಡ್ತಾ ಇದ್ದಾನೆ. ಈಗ ಆರೋಗ್ಯವಾಗಿ ಚೆನ್ನಾಗಿದ್ದಾನೆ, ಆಕ್ಟಿವ್ ಆಗಿದ್ದಾನೆ.
ನಾವಲ್ಲೇ ಒಂದು 15 ದಿವಸದಿಂದ ಬರ್ತಾ ಇದ್ದೀವಿ. ಏನು ಪರವಾಗಿಲ್ಲ, ಇಲ್ಲಿ ಬಂದಮೇಲೆ ಎಲ್ಲ ಒಳ್ಳೇದಾಗಿದೆ ನಮಗೆ. ಏನಿಲ್ಲ, ನಮ್ಮ ಪಾಪುಗೆ ಜಾಸ್ತಿ ಹುಷಾರಿರ್ಲಿಲ್ಲ, ಡಾಕ್ಟ್ರ್ ಆಗೋದೇ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ಇಲ್ಲಿಗೆ ಬಂದಮೇಲೆ ಚೆನ್ನಾಗಿದೆ, ಪಾಪುನು ಬಂದಿದೆ. ಇಲ್ಲಿಗೆ ಬಂದಮೇಲೆ ಪರವಾಗಿಲ್ಲ. ಹೋಗಿ ರಿಜಿಸ್ಟರ್ ಮಾಡತ್ತಾವು ಮತ್ತೆ ಇದಾಗ್ಬಿಟ್ಟಿತ್ತು, ಆಪ್ರೇಷನ್ ಮಾಡಬೇಕು, ಉಳ್ಕೋದೇ ಇಲ್ಲ ಅಂತ ಹೇಳಿದ್ರು. ಡಾಕ್ಟ್ರು ಉಳಿಯೋದೇ ಇಲ್ಲ ಅಂತ ಹೇಳಿದ್ರು. ನಮ್ಮ ಪಾಪುಗೆ ಇಲ್ಲಿಗೆ ಬಂದಮೇಲೆ ಪರವಾಗಿಲ್ಲ. ಕರ್ಕೊ ಬನ್ನಿ ಅಂತ ಹೇಳಿದ್ರು ನಮ್ಮ ಅಮ್ಮಾರ್ಗೆ, ನಾವು ಬಂದಿರಲಿಲ್ಲ. ಆಮೇಲೆ ಒಂದ್ಸಲಿ ಹಿಂಗೆ ಎಲ್ಲೋ ಹೋಗಿದ್ದು, ಹಿಂಗೆ ಬಂದಮೇಲೆ ಪರವಾಗಿಲ್ಲ.
ನಾನು ಇಲ್ಲಿ ಈ ದೇವಸ್ಥಾನಕ್ಕೆ ಬಂದ ಮೇಲೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡೆ. ಕೆಲಸ ಕಾರ್ಯಗಳೆಲ್ಲ ಕೈ ಹಿಡೀತು ನನಗೆ. ನಾನು ಏನೇನು ತಪ್ಪು ಕೆಲಸ ಮಾಡ್ತಾ ಇದ್ನೋ ಅದೆಲ್ಲ ಬಿಟ್ಬಿಟ್ಟು ಈಗ ಒಳ್ಳೆ ಕೆಲಸ ಮಾಡ್ಕೊಂಡು ಮನೆ, ಅವಾಗ ತಂದೆ ತಾಯಿ ಬಿಡು ಅನ್ಕೊಂಡು ನನ್ ಪಾಡ್ ನಾನಿದ್ದೆ. ಈ ದೇವಸ್ಥಾನಕ್ಕೆ ಬಂದು ನಾನು ಆಣೆ ಮಾಡಿದ್ಮೇಲೆ ಇವತ್ತು ಚೆನ್ನಾಗಿ ನನಗೆ ದೇವರು ಚೆನ್ನಾಗಿ ಇಟ್ಟಿದ್ದಾನೆ ಭಗವಂತ. ಏನೇ ಕಷ್ಟ ಇದ್ರು ನಾವು ಅರ್ಧ ರಾತ್ರಿ ಫೋನ್ ಮಾಡಿದ್ರು ನಮ್ಮ ಸ್ವಾಮಿಗಳು ಫೋನ್ ಎತ್ತಿ ನಮ್ಗೆ ಕಷ್ಟನ ಹಿಂಗ್ ಮಾಡಿ ಇಲ್ಲ ದೇವಸ್ಥಾನಕ್ಕೆ ಬನ್ನಿ ಅಂತಾರೆ, ಬಗೆಹರಿಸ್ಕೊಡ್ತಾರೆ ಸರ್ ನಮ್ಗೆ. ಒಳ್ಳೆ ಮನುಷ್ಯರು ಅವರು. ಆ ತರ ದೇವ್ರದ್ದು ಸಖತ್ ದೇವ್ರ ಭಕ್ತಿ ಅವರು. ಅವ್ರನ್ನ ನಮ್ದವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ ಅವರು. ಇಲ್ಲ ಇಲ್ಲ, ನಮ್ಮ ಮುಖ ನೋಡೋದಕ್ಕೆ ಫಸ್ಟ್ ಅವ್ರು ಹೇಳ್ತಾರೆ, ಆಮೇಲೆ ನಮ್ಮ ಕಷ್ಟಗಳು ಏನಿದೆಯೋ ಅದನ್ನ ಬಗೆಹರಿಸ್ಕೊಡ್ತಾರೆ. ನಾನು ಅದು ಹೇಳ್ತೀನಿ, ದಯವಿಟ್ಟು ಕೆಟ್ಟ ಅಭ್ಯಾಸ ಮಾಡಬೇಡಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಬನ್ನಿ ದೇವಸ್ಥಾನಕ್ಕೆ ಬಂದು ನೀವು ಏನ್ ಕೆಟ್ಟ ಅಭ್ಯಾಸ ಮಾಡಿದ್ದೀರೋ ಅದನ್ನೆಲ್ಲ ಬಿಟ್ಬಿಟ್ಟು ಈ ಅಪ್ಪನ್ನ ನಂಬಿ ಭಗವಂತ ಒಳ್ಳೇದ್ ಮಾಡ್ತಾನೆ ನಿಮ್ಗೆ.
ಊರಿಗೆ ಒಬ್ಬನೇ ಈ ಸಿಂಹ ಅಂತ ಬರೆದೇ ಬಿಟ್ಟ ಆ ಬ್ರಹ್ಮ.
ಶಿವರಾತ್ರಿ ಆದ ಒಂದು ವಾರಕ್ಕೆ ಸ್ವಾಮಿಗೆ ವಿಶೇಷವಾಗಿ ಒಂದು ಜಾತ್ರೆ ಅಂತ ಮಾಡ್ತೀವಿ. ಆವಾಗ ಎಲ್ಲಾರು ಭಕ್ತಾದಿಗಳು ಆರತಿ ಇರ್ತದೆ, ಅನ್ನದಾನ ಇರ್ತದೆ, ಸ್ವಾಮಿಗೆ ಸ್ವಾಮಿ ನೈಟ್ ಕತೆ ಇರ್ತದೆ, ಚೆನ್ನಾಗಿ ನಡೀತದೆ. ನಮ್ಮ ಊರಿನ ಜನಗಳು ಎಲ್ಲ ನಿಂತು ನಡೆಸ್ತಾರೆ, ಮಾಡ್ತಾರೆ. ನಾನು ಮಾಡಲ್ಲ, ನಮ್ಮ ಊರಿನ ಜನಗಳು ಮಾಡ್ತಾರೆ. ಅದಕ್ಕೆ ನಾನು ಸುಮ್ಮನೆ ಅವ್ರಿಗೆ ಸಹಕಾರ ಕೊಡ್ತೀನಿ. ನಿಂತು ಮಾಡೋದೆಲ್ಲ ನಮ್ಮ ನಾಗಮಂಗಲ ಜನಗಳು. ವಿಶೇಷ ಅಂದ್ರೆ ಭಾನುವಾರದಿಂದ ನೆಕ್ಸ್ಟು ಇನ್ನು ಶನಿವಾರ ಗಂಟನೂ ಕವಡೆ ಶಾಸ್ತ್ರ ಹೇಳ್ತೀನಿ. ಆ ಸ್ವಾಮಿ ಏನ್ ನುಡಿಸ್ತಾರೋ ಅದನ್ನ ಕವಡೆ ಶಾಸ್ತ್ರದಲ್ಲಿ ಅವ್ರಿಗೆ ಹೇಳ್ತೀನಿ. ಅದು ಗುಣ ಆಗಿದೆ, ಒಳ್ಳೇದಾಗಿದೆ. ಸ್ವಾಮಿ ಶನಿವಾರ ಮಾತ್ರ ಮಹಿಮೆ ಆಗ್ತಾರೆ. ಆ ಆವೇಶ ಆದಂಥ ಕಾಲದಲ್ಲಿ ಅವ್ರು ಏನ್ ಹೇಳ್ತಾರೋ ಅದು ನನಗೆ ಗೊತ್ತಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಇನ್ನು ಮಿಕ್ಕಿದ್ದು ಬೆಳಗ್ಗೆ ಒಂದು 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಇರ್ತೀನಿ. ನನಗೆ ಫೋನ್ ಮಾಡ್ಕೊಂಡು ಕರೆ ಮಾಡ್ಕೊಂಡು ಬಂದ್ರೆ ನಾನು ಇರ್ತೀನಿ. ಧನ್ಯವಾದಗಳು ಸರ್.